ಚೆನ್ನೈಯಲ್ಲಿ 200 ವರ್ಷ ಹಳೆಯ ಶಿವನ ದೇವಸ್ಥಾನ. ಶಿವರಾತ್ರಿ ದಿನ ಇದು ಕೈಲಾಸದ ತರ ಕಾಣುತ್ತೆ. ಇಲ್ಲಿ ಭಕ್ತರೇ ನೇರವಾಗಿ ಶಿವನಿಗೆ ಅಭಿಷೇಕ ಮಾಡಬಹುದು. ಚೆನ್ನೈಯಲ್ಲಿ ಹೆಣ್ಮಕ್ಳಿಗೆಲ್ಲ ಬಸ್ಸಸ್ ಫ್ರೀ. ನಮಸ್ಕಾರ ಸ್ನೇಹಿತರೆ, ಇದು ಚೆನ್ನೈನ 200 ವರ್ಷ ಹಳೆಯ ಶಿವನ ದೇವಸ್ಥಾನ. ನಾವು ಶಿವರಾತ್ರಿಯಂದು ದೇವರ ದರ್ಶನಕ್ಕೆ ಹೋದಾಗ ಸಂಜೆ 4 ಗಂಟೆಗೆ ಇನ್ನೂ ದೇವರ ಬಾಗಿಲೇ ಓಪನ್ ಆಗಿರಲಿಲ್ಲ. ಆಗಲೇ ನೂರಾರು ಜನ ಶಿವನನ್ನು ನೋಡಲು ಕ್ಯೂನಲ್ಲಿ ನಿಂತಿದ್ರು. ಈ ದೇವಸ್ಥಾನ ಚೆನ್ನೈನಲ್ಲಿರೋ ಪಲ್ಲಿಕರ್ಣಿ ಎಂಬ ಬಸ್ ಸ್ಟಾಪ್ನ ಸಮೀಪದಲ್ಲಿ ಮೇನ್ ರೋಡಲ್ಲೇ ನೋಡಬಹುದು. ರಾತ್ರಿ ಕಾರ್ಯಕ್ರಮ ನಡೆಸಲು ಪೆಂಡಲ್ ಸಹ ಹಾಕಿದ್ದಾರೆ. ಚೆನ್ನೈಯಲ್ಲಿ ಲೇಡೀಸ್ಗೆಲ್ಲ ಬಸ್ಸಸ್ ಫ್ರೀಯಾಗಿ ಸಿಗುತ್ತೆ. ಅದು 2 ಬಸ್ಸಸ್ ಮಾತ್ರ. ನಾವು ವೆಲಾಚೇರಿಯಿಂದ ಮೈಲಾಪುರಕ್ಕೆ ಲೋಕಲ್ ಟ್ರೈನಲ್ಲಿ ಹೋದ್ವಿ. ಅದು ಒಬ್ಬರಿಗೆ ಕೇವಲ 5 ರೂಪಾಯಿ ಮಾತ್ರ. ಲೋಕಲ್ ಟ್ರೈನಲ್ಲಿ ಹೋಗಬೇಕಾದ್ರೆ Chennai ಸಿಟಿ ನಮಗೆ ಕಾಣಿಸ್ತಿರೋದು ಈ ರೀತಿ. Chennai ನಗರ ನೋಡೋಕ್ಕೆ ಏನು ತುಂಬ ಚೆನ್ನಾಗಿದೆ ಅನ್ಬೋದು, ಬಟ್ ಇಲ್ಲಿರೋರಿಗೆ ಗೊತ್ತು ಇದೆಷ್ಟು ಗೊಬ್ಬಾಗಿದೆ ಅಂತ. ಚೆನ್ನೈಯಲ್ಲಿ ನೂರಾರು ಹೊಳೆಗಳನ್ನು ನೋಡ್ಬೋದು. ಇಲ್ಲಿ ಎಲ್ಲರೂ ತಂದು ಕಸ ಆಗಲಿ ಡ್ರೈನೇಜ್ ಆಗಲಿ ಇದಕ್ಕೆ ಬಿಡ್ತಾರೆ. ಸೊ ಅದರಿಂದ ಹೊಲಸು ನಾರ್ತಾ ಇರುತ್ತೆ Chennai ಸಿಟಿ ಅಂತಲೇ ಹೇಳ್ಬೋದು. ಇದು ಮೈಲಾಪುರದ ದೇವಸ್ಥಾನದ ಎಂಟ್ರೆನ್ಸು. ಇಲ್ಲಿ ಮೇನ್ ಸಿಗ್ನಲ್ ಸಿಗುತ್ತೆ. ಇಲ್ಲಿ ದೇವಸ್ಥಾನಕ್ಕೆ ಹೋಗುವಾಗ ನೂರಾರು ಅಂಗಡಿಗಳನ್ನು ನೋಡ್ಬೋದು. ಆಟದ ಸಾಮಾನಿಂದ ಹಿಡಿದು ಜಾತ್ರೆ ರೀತಿ ಕಾಣುತ್ತೆ. ಇಲ್ಲಿ ನೋಡಿ, ಇದು ದೇವಸ್ಥಾನದ ಹಿಂಭಾಗ. ಶಿವರಾತ್ರಿ ದಿನ ಜನಗಳು ತುಂಬಾನೇ ಇದ್ರು. ನಾವು ಬೇಗ ಬೇಗ ಹೋಗ್ತಾ ಇದ್ವಿ, ಯಾಕಂದ್ರೆ ಕ್ಯೂ ಹಾಗೆ ಹೊರಗಡೆಯಿಂದನೇ ಸ್ಟಾರ್ಟ್ ಆಗಿತ್ತು. ಚೆನ್ನೈಯಲ್ಲಿ ದೇವಸ್ಥಾನಗಳ ಮೇಲೆ ಕೆತ್ತನೆಯನ್ನ ಡಿಫ್ರೆಂಟ್ ಆಗಿ ನೋಡ್ಬೋದು. ನಮ್ಮ ಕರ್ನಾಟಕದಲ್ಲಿ ಕೆತ್ತನೆಗಳು ಒಂದು ರೀತಿ ಕಂಡ್ರೆ ಇಲ್ಲಿ ಒಂಥರ ಇದೆ. ಇಲ್ಲಿ ನೋಡಿ, ದೇವಸ್ಥಾನದ ಒಳಗೆ ಹೋದರೆ ಒಂದು ರೀತಿ ಕೈಲಾಸಕ್ಕೆ ಹೋದಾಗೆ ಅನಿಸ್ತಿತ್ತು. ಲೈಟಿಂಗ್ಸ್ ಆಗಿರಬಹುದು, ಅಲ್ಲಿ ಜನಗಳ ಒಂದು ಗದ್ದಲ ನೋಡಬಹುದು. ನಾವು ಮದುವೆ ಆದ ನಂತರ ಇದು ಮೊದಲನೇ ನಮ್ಮ ಶಿವರಾತ್ರಿ. ಹಾಗೆ ಇಲ್ಲಿ ಫೇಮಸ್ ಆಗಿದೆ ಶಿವನ ದೇವಸ್ಥಾನ, ಹೋಗೋಣ ನೋಡೋಣ ಅಂತ ಇಲ್ಲಿ ವಿಸಿಟ್ ಮಾಡಿದ್ರೆ ತುಂಬಾ ಕ್ಯೂ ಇತ್ತು. ನಾವು ಸುಮಾರು 1.5ರಿಂದ 2 ಗಂಟೆ ಕ್ಯೂನಲ್ಲಿ ನಿಂತ್ರೂ ಸಹ ಕೇವಲ ಒಂದೇ ಒಂದು ಲೈನ್ ಮಾತ್ರ ನಾವು ಹೋಗೋಕ್ಕೆ ಸಾಧ್ಯ ಆಯಿತು. ನಮಗೆ ರಾತ್ರಿ 10 ಗಂಟೆಗೆ ನಮ್ಮ ಲೋಕಲ್ ಟ್ರೈನ್ ಇದ್ದಿದ್ದರಿಂದ ನಾವು ನೋಡೋಕ್ಕಾಗಲಿಲ್ಲ. ಹೊರಗಡೆ ತುಂಬಾ ಟೆಂಪಲ್ಸ್ ಇದ್ದಾವೆ. ಅಂದರೆ ಮೇನ್ ಗರ್ಭಗುಡಿ ಮಧ್ಯ ಇದ್ದರೆ ಸುತ್ತೂರ ಬೇರೆ ಬೇರೆ ದೇವರ ವಿಗ್ರಹಗಳಾಗ್ಬೋದು, ಟೆಂಪಲ್ಸು, ಚಿಕ್ಕ ಚಿಕ್ಕ ಗುಡಿಗಳಿದ್ದಾವೆ. ನಾವು ಅವನ್ನೆಲ್ಲ ವಿಸಿಟ್ ಮಾಡಿ ದೇವರ ಪ್ರಸಾದ ತಿನ್ಕೊಂಡು ವಾಪಸ್ ಹೊರಟ್ವಿ. ಇಲ್ಲಿ ನೋಡಿ, ಹೊರಗಡೆನೂ ಸಹ ಲಿಂಗದ ದರ್ಶನ ನಮಗೆ ಆಯಿತು. ಇಲ್ಲಿ ನಾವು ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಬಂದಿದ್ದರಿಂದ ಇನ್ನೊಂದು ಸತಿ ಯಾವಾಗಾದರೂ ರಶ್ ಇಲ್ಲದೆ ಇರೋ ಟೈಮಲ್ಲಿ ಬಂದು ಈ ಟೆಂಪಲ್ನ ನೋಡೋಣ ಅಂದ್ಕೊಂಡ್ವಿ. ಯಾಕಂದರೆ ಈ ಟೆಂಪಲ್ನ ಆರ್ಕಿಟೆಕ್ಚರ್ ಆಗಿದೆ, ಗೋಪುರಗಳನ್ನು ನೋಡ್ಬೋದು, ಅದರ ಮೇಲಿರೋ ಕೆತ್ತನೆಗಳನ್ನು ನೋಡ್ಬೋದು. ನೋಡ್ತಾ ಇದ್ದರೆ ಡೀಟೇಲ್ ಆಗಿ ನೋಡ್ತಾ ಇರಬೇಕು, ಇಲ್ಲೇ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನಿಸ್ತಾ ಇತ್ತು. ಹೊರಗಡೆ ಯಾರೋ ಭಕ್ತರು ಶಾವಿಗೆ ಮತ್ತು ಸಾಗುವನ್ನು ಕೊಟ್ಟರು. ಹೊಟ್ಟೆ ಬೇರೆ ಹಸ್ತಿತ್ತು, ಚೆನ್ನಾಗಿ ತಿನ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಇಲ್ಲಿ ನೋಡಿ, ನಾವು ಬಸ್ ಸ್ಟಾಪಲ್ಲಿ ಬಸ್ಸಿಗೆ ವೇಟ್ ಮಾಡಬೇಕಾದ್ರೆ PhD panipuri ಅಂತ ನನ್ನ ಕಣ್ಣಿಗೆ ಕಾಣಿಸ್ತು.
ನಾವು ಮನೆಗೆ ಹೋಗಬೇಕಾದ್ರೆ ಅದೇ 200 ವರ್ಷದ ಹಳೆಯ temple ನೋಡಿ ಜನಗಳು ಹೇಗೆ ರೋಡಲ್ಲೇ ಹೇಗೆ ಕಾಯ್ತಾ ಇದ್ದಾರೆ ಅಂತ. ಹೋಗಬೇಕಾದ್ರೆ ರಶ್ ಇಲ್ಲ ಅಂದರೆ ನೋಡ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಈ ರಶಲ್ಲಿ ನಾವು ಕಾಲಿಡೋಕ್ಕೂ ಆಗೋದಿಲ್ಲ. ಮದುವೆ ಆಗಿ ಮೊದಲ ಬಾರಿಗೆ ಶಿವರಾತ್ರಿ ಬಂತು, ಶಿವನ ದರ್ಶನ ಮಾಡೋಣ ಅಂದರೆ ಇವತ್ತ್ಯಾಕೋ ಆಗಲೇ ಇಲ್ಲ ಅಂತ ಬೇಜಾರಾಗಿ ಮನೆ ಹತ್ರ ಹೋಗಬೇಕಾದ್ರೆ ಮನೆಯ ಪಕ್ಕದ ರೋಡಲ್ಲೇ ಒಂದು ಹೊಸದಾಗಿ ಒಂದು temple ಆಗಿತ್ತು. ನಾವು ಅದನ್ನು ಹೊರಗಡೆಯಿಂದ ನೋಡಿ ಯಾವುದೋ ಒಂದು ಕಲ್ಯಾಣ ಮಂಟಪ ಅಂದ್ಕೊಂಡಿದ್ವಿ. ಅಲ್ಲಿರೋರ್ನ ಕೇಳಿದಾಗ ಒಳಗಡೆ ಶಿವ ಮತ್ತು ಇನ್ನೊಂದು ದೇವರ ವಿಗ್ರಹ ಇದೆ, ಹೋಗಿ ಪೂಜೆ ನಡೀತಾ ಇದೆ, ನೀವೇ ಡೈರೆಕ್ಟಾಗಿ ದೇವರಿಗೆ ಹಾಲಿನ ಅಭಿಷೇಕ ಮಾಡ್ಬೋದು, ಇನ್ನೊಂದು 10 ನಿಮಿಷಕ್ಕೆ ಮಂಗಳಾರತಿ ಇದೆ ಅಂದರು. ಒಳಗಡೆ ಬಂದು ನೋಡಿದ್ರೆ ಆಲ್ರೆಡಿ ನೂರಾರು ಜನ ಭಕ್ತಾದಿಗಳು ಕಾಯ್ಕೊಂಡು ಕುಂತಿದ್ರು. ನಮಗೆ ದೇವರ ದರ್ಶನದ ಜೊತೆಗೆ ಆರತಿ ಸಹ ನೋಡಿದ್ವಿ, ತುಂಬಾನೇ ಖುಷಿ ಆಯಿತು. ಎಲ್ಲರೂ ಶಿವನನ್ನ ಕಣ್ ತುಂಬಿಕೊಳ್ಳೋಕೆ ಎದ್ದು ಕಾಯ್ತಾ ಇದ್ರು. ಶಿವರಾತ್ರಿ ದಿನ ನೀವು ಶಿವನ ದರ್ಶನ ಪಡೆದಿದ್ರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ನಾನು ಮೊದಲ ಬಾರಿಗೆ ಶಿವಲಿಂಗಕ್ಕೆ ಈ ರೀತಿ ಪೇಟವನ್ನು ಹಾಕಿರೋದು ನೋಡಿದ್ದು. ಮೊದಲ ಬಾರಿಗೆ ನಾನು ನೋಡಿದ್ದದು ಚೆನ್ನೈಯಲ್ಲಿ. ಒಂದು ರೀತಿ ವಿಚಿತ್ರ ಅನ್ನಿಸ್ತು. ಅಲಂಕಾರವನ್ನು ಚೆನ್ನಾಗೇ ಮಾಡಿದ್ರು. ಎಲ್ಲರೂ ಕಾಯ್ತಾ ಕುಂತಿದ್ರು. ಅಲಂಕಾರವನ್ನು ನೋಡಿ ಎಲ್ಲರೂ ಕ್ಯೂನಲ್ಲಿ ನಿಂತಿದ್ರು ಆಲ್ರೆಡಿ ದೇವರ ದರ್ಶನ ಪಡೆಯೋಕ್ಕೆ. ಶಿವರಾತ್ರಿ ದಿನ ಕೊನೆಗೂ ಶಿವನ ದರ್ಶನ ಪಡೆದು ಖುಷಿಯಾಗಿ ನಾವು ಮನೆ ಕಡೆ ಹೊರಟ್ವಿ. ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೀವು ಶಿವಭಕ್ತರಾಗಿದ್ದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಮತ್ತೆ ಚೆನ್ನೈಯಲ್ಲಿರೋ ಇನ್ನೊಂದು ವಿಷಯದ ಜೊತೆಗೆ ವಿಡಿಯೋ ಮಾಡ್ಕೊಂಡು ಬರ್ತೀನಿ. ಅಲ್ಲಿ ತನಕ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you, bye.